ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾರನೆ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥನಾಥಾಯ ಸೀತಾಯತ್ಪತಯೇ ನಮಃ. ಎಲ್ಲಿ ಹನುಮನೋ ಅಲ್ಲಿ ಹರಿ ಇರುವನಂತೆ, ಎಲ್ಲಿ ಹರಿ ಇರ್ತಾನೋ ಅಲ್ಲಿ ಹನುಮನಿರ್ತಾನಂತೆ. ನಾನು ಏನಕ್ಕಾಗಿ ಹೇಳ್ತೇನೆ ಅಂತಂದರೆ ಹನುಮನ ಧ್ಯಾನವನ್ನು ಮಾಡಬೇಕು. ಏನಕ್ಕಾಗಿ ಅಂದರೆ ಈ ಮೇ ತಿಂಗಳು ಮಾಸದಲ್ಲಿರುವಂತಹ ಯಾವುದು ಇವತ್ತಿನ ರಾಶಿ ಯಾವುದು ಅಂತ ಅಂದರೆ ಅದು ಮಕರ ರಾಶಿ. ಮಕರ ರಾಶಿ ಅಧಿಪತಿ ಯಾರು ಅಂದರೆ ಶನಿಗ್ರಹ. ಶನಿ ದೋಷಗಳಿದ್ದಾಗ ಯಾರನ್ನ ಆರಾಧನೆ ಮಾಡಬೇಕು ಅಂದರೆ ಹನುಮಂತನ ಧ್ಯಾನವನ್ನು ಮಾಡಬೇಕು. ನಿಮಗೆ 7.5 ಇನ್ನೂ ಮುಕ್ತಾಯ ಆಗಿಲ್ಲ. 7.5 ಭಾಳ ಇನ್ನೇನು ಅಂತ್ಯದಲ್ಲಿದೆ. 7.5 ಸುಮಾರು ನಿಮಗಿದ್ದಂಥದ್ದು 7 ವರ್ಷಗಳ ಕಾಲ ಇತ್ತು. ಇನ್ನು ಕೇವಲ ಒಂದು 7-8 ತಿಂಗಳಿದೆ ಅಷ್ಟೆ. ಈ ಬಿಡುಗಡೆ ಆಗುವಂಥ ಸಂದರ್ಭ ಇದೆಯಲ್ಲ, ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ ಈ 7.5 ಮುಕ್ತಾಯ ಹಂತದಲ್ಲಿ. ತುಂಬ ಸಮಸ್ಯೆಗಳನ್ನು ಅನುಭವಿಸ್ಬಿಟ್ಟಿದ್ದೀರಿ ನೀವು. ಏನನ್ನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಸಮಸ್ಯೆ ಕಂಡ್ರಿ. ಅದರಲ್ಲೂ ಸಹ ಕುಟುಂಬದಲ್ಲಂತೂ ದೊಡ್ಡ ಕಲಹಗಳು. ಕುಟುಂಬದಲ್ಲಂತೂ ಒಬ್ಬನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ. ಸುಮ್ಮನೆ ಮೇಲ್ ಮೇಲ್ ಮಾತಾಡಬೇಕಷ್ಟೆ, ಚೆನ್ನಾಗಿದೆಯಾ ಅಂತ ಮಾತಾಡಬೇಕೇ ಹೊರತು ಒಳಗಡೆ ಬೆಂಕಿ ಬೆಂಕಿ ರೂಪದಲ್ಲಿ ಇರ್ತದೆ ನಿಮಗೆ. ಅಂಥವ್ರನ್ನೆಲ್ಲ ನೋಡ್ಬಿಟ್ಟಿದ್ದೀರಿ ನೀವು ಮಕರ ರಾಶಿಯವರು. ಮಕರ ರಾಶಿಯಲ್ಲಿ ನಿಮಗೆ 7.5 ಮುಕ್ತಾಯ ಆಗ್ತಿದೆ. ಮೂರನೇ ಮನೆಯಲ್ಲಿ ಕುಜ ಇದ್ದಾನೆ. ಮೂರನೇ ಕುಜನ ಜೊತೆಯಲ್ಲಿ ರಾಹು ಸಹ ಇದ್ದಾನೆ. ನಿಮಗೆ ಅಂಥ ಸಮಸ್ಯೆಗಳೇನಿಲ್ಲ. ಈಗ ಆರೋಗ್ಯವೂ ವೃದ್ಧಿ ಆಗ್ತಾ ಇದೆ. ಎಷ್ಟೋ ಹಾಸ್ಪಿಟಲ್ಗಳು, ಎಷ್ಟೋ ಆಪ್ರೇಷನ್ಸ್ಗಳೆಲ್ಲ ಆಯಿತು, ಎಷ್ಟೋ ಸಮಸ್ಯೆಗಳು, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಕುಟುಂಬದಲ್ಲಿ ಕಲಹಗಳು, ಹಣಕಾಸಿನಲ್ಲಿ ದೊಡ್ಡ ಮಟ್ಟದ ಸಮಸ್ಯೆ. ನಮ್ಮನ್ನು ಯಾರು ಕಂಡರೂ ಸಹ ನಮ್ಮನ್ನು ಸಹಾಯ ಮಾಡುವಂಥವನು ಸಹ ನಮ್ಮನ್ನು ಹಿಂದೆ ತಿರುಗಿ ನೋಡ್ದಂಗೆ ಹೋಗುವಂಥ ಸನ್ನಿವೇಶಗಳೆಲ್ಲ ಬಂದ್ಬಿಡ್ತು. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ನಂಬಬೇಕು, ಯಾರು ನಂಬಾರ್ದು, ಎಲ್ಲ ಪಾಠವನ್ನು ಕಲಿಸ್ಬಿಡ್ತು ನಿಮಗೆ ಈ 7.5 ಈ ಮಕರ ರಾಶಿಯವರೆಗೆ. ನಿಮಗೆಲ್ಲ ಜೀವನದ ಪಾಠ ಎಲ್ಲ ಕ್ಲೀನಾಗಿ ಅರ್ಥ ಆಗ್ಬಿಟ್ಟಿದೆ. ಈಗ ಮುಂದಿನ ದಿನಗಳಲ್ಲಿ ನಿಮಗೆ ಭಾಳ ಯೋಚನೆ ಮಾಡಿ ವ್ಯವಹಾರವನ್ನು ಮಾಡ್ತೀರಿ. ಬುಧ ಭಾಳ ಪ್ರಶಸ್ತ ಆಗ್ತಾನೆ ನಿಮಗೆ.
ಕಳ್ಕೊಂಡಿರುವಂಥದ್ದೆಲ್ಲವೂ ಸಹ ಗಳಿಕೆ ಆಗುವಂಥ ದಿನಗಳು ಈ ದಿನದಿಂದ ಆರಂಭ ನಿಮಗೆ. ಈ ಮೇ ತಿಂಗಳಿಂದ ನಿಮಗೆ ಎಲ್ಲ ಆರಂಭವಾಗುತ್ತೆ. ನಿಮಗೀಗ ಏನೇನು ಕಳ್ಕೊಂಡ್ರಿ, ಏನೇನು ನಷ್ಟ ಆಯಿತು, ಕಷ್ಟ ಆಯಿತು, ಸಮಸ್ಯೆ ಆಯಿತು, ಎಲ್ಲ ಒಂದಿಂದಲ್ಲ ಒಂದು ಎಲ್ಲವೂ ಸಹ ಕಳ್ಕೊಂಡದನ್ನು ಗಳಿಕೆ ಮಾಡುವಂಥದ್ದು ಆರಂಭ ಮೇ ತಿಂಗಳಿಂದ ಮಕರ ರಾಶಿಯವರೆಗೆ. ಭೂಮಿ ಅನುಕೂಲವಾಗುತ್ತೆ, ಹಣಕಾಸಿನ ಅನುಕೂಲ ಆಗುತ್ತೆ, ಕೆಲಸ ಕಳ್ಕೊಂಡ್ರೆ ಕೆಲಸದಲ್ಲಿ ಅನುಕೂಲವಾಗುತ್ತೆ, ಕೆಲಸದಲ್ಲಿ ಒಂದಿಷ್ಟು ಪ್ರಮೋಷನು ಸಿಗುವಂಥ ಸನ್ನಿವೇಶಗಳು, ಕೆಲಸದಲ್ಲಿ ಒಂದು ಸ್ಥಿಮಿತ, ಹೊರಗಡೆ ಎಲ್ಲೆಲ್ಲೋ ಯಾವ್ಯಾವುದೋ ಊರೆಲ್ಲ ಸುತ್ತಿದ್ದಾಯ್ತು, ಈಗ ಒಂದು ಎಲ್ಲೋ ಒಂದತ್ರ ಕೆಲಸ ಸಿಕ್ಕಿದೆಯಪ್ಪ, ಇಲ್ಲೊಂದು ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಸನ್ನಿವೇಶ, ಒಂದು ತೃಪ್ತಿಕರವಾದಂಥ ವಾತಾವರಣ, ಇದೆಲ್ಲವೂ ಸಹ ಇರುತ್ತೆ. ನಂತರದಲ್ಲಿ ಹಣಕಾಸಿನ ಅನುಕೂಲವೂ ಆಗುತ್ತೆ, ಮನೆಯಲ್ಲಿ ಶುಭ ಕಾರ್ಯಗಳಲ್ಲೂ ಅನುಕೂಲವಾಗುತ್ತೆ. ಒಂದು ರೀತಿಯಾದಂತಹ ಒಂದು ಕುಟುಂಬ, ಒಂದು ಎಲ್ಲರ ಬೇರೆಯವ್ರ ರೀತಿಯಲ್ಲಿ ನಾವು ಸಹ ಬದುಕ್ತಾ ಇದ್ದೀವಿ ರೀ. ಬೇರೆಯವ್ರ ಥರ ನಾನು ಸ್ವಲ್ಪ ಬಂದಪ್ಪ, ಅಯ್ಯೋ ಎಷ್ಟು ಕಷ್ಟ ಬಂತು, ಇರಲೇ ಜೀವನವೇ ಇರಬಾರ್ದು ಅನ್ನುವಂಥ ಸ್ಥಿತಿಗೆ ಹೋದಂತಹ ರಾಶಿಯವರು ಮಕರ ರಾಶಿಯವರು. ಬಹಳ ಅನುಕೂಲಕರವಾದಂಥ ದಿನಗಳು ನಿಮಗೆ ಆರಂಭವಾಗಿದೆ. ನಿಮಗೆಲ್ಲ ರೀತಿಯಾದಂತಹ ಸಹಕಾರ ಸಹಯೋಗ ಸಿಗುವಂಥದ್ದು ಭಗವಂತನಿಂದ ಆಗುತ್ತೆ. ಭಗವಂತನ ಮೇಲೆ ಇಟ್ಟಿರುವಂಥ ನಂಬಿಕೆ ಮಾತ್ರ ನಿಮಗೆ ಯಾವತ್ತೂ ಕಡಿಮೆ ಆಗಲಿಲ್ಲ. ಆ ಭಗವಂತನ ನಂಬಿಕೆಯಿಂದ ನಿಮಗೆ ಇವತ್ತು ಒಳ್ಳೆಯದಾಗುತ್ತೆ. ಆದ್ದರಿಂದ ನಿಮಗೆ ಎಲ್ಲೇ ಹನುಮಂತನ ದೇವಸ್ಥಾನ ಸಿಕ್ಕರೆ ಒಂದು ನಮಸ್ಕಾರವನ್ನು ಮಾಡಿ, ಶನಿಮಾತ್ಮನ ದೇವಸ್ಥಾನ ಸಿಕ್ಕರೆ ಒಂದು ಆರಾಧನೆ ಮಾಡಿ, ಒಂದು ತುಳಸಿ ಅರ್ಚನೆ ಮಾಡಿಸಿ, ಇಷ್ಟೇ ಸಾಕು, ದೊಡ್ಡ ಇನ್ಯಾವುದು ಬೇಡ. ನಾನು ಹೇಳುವಂಥದ್ದು ಇಂಥ ಕಳ್ಕೊಂಡಂತಹ ಈ ಅನುಭವಿಸಿದಂಥ ದಿನಗಳು ನಿಮ್ಮ ಜೀವನದಲ್ಲಿ ಮತ್ತೆ ಬರೋದಿಲ್ಲ. ನಿಮ್ಮ ಜೀವನ ಇನ್ನೇನಿದ್ರೂ ಸಹ ಒಂದೊಂದು ಮೆಟ್ಲು ಹತ್ತುತ್ತಾ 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 ಅದನ್ನು ದೊಡ್ಡ ಮಟ್ಟದ ಸಕ್ಸಸ್ ನೋಡ್ಕೊಂಡೇ ಹೋಗ್ತೀರಿ ಹೊರತು ಬೇರೆ ಸಮಸ್ಯೆ ಬರೋದಿಲ್ಲ. ನಾನು ನಿಮಗೊಂದು ಕಿವಿ ಮಾತನ್ನು ಹೇಳ್ತೇನೆ, ಮಕರ ರಾಶಿಯವರಿಗೆ ಕೋಪ ಮಾಡಿಕೊಡ್ಬೇಡಿ, ದ್ವೇಷವನ್ನು ಮಾಡ್ಕೊಳ್ಬೇಡಿ. ಕೋಪ ಇದ್ದರೆ ಇವತ್ತು ಕೋಪ ಇವತ್ತೇ ಕ್ಷಣದಲ್ಲಿ ಈಗಲೇ ಹೊಂಟೋಗ್ಬೇಕು. ದ್ವೇಷವಿದ್ದರೆ ಇವತ್ತೇ ದ್ವೇಷ ಹೊಟ್ಟೋಗ್ಬೇಕು. ಆ ದ್ವೇಷವನ್ನು ಸಾಧಿಸಬೇಡಿ, ಕೋಪವನ್ನು ಇಟ್ಕೊಳ್ಬೇಡಿ. ಇವೆರಡೂ ಸಹ ನಿಷ್ಕಲ್ಮಶವಾಗಿ ಇಟ್ಕೊಂಬೇಡಿ. ನೀವು ಕೋಪ ಬಂತಂದರೆ ಈ ಕ್ಷಣದಲ್ಲಿ ಮಾತಾಡ್ದೆ ಮುಗಿದೋಯ್ತು ರೀ, ತಿರ್ಗಿ ಏನಮ್ಮ ಚೆನ್ನಾಗಿದೆಯಾ ಇಷ್ಟು ಮಾತಾಡಿಸ್ಬಿಡಿ, ಗುಡ್. ನಿಮಗೆ ಆ ಶತ್ರುತ್ವನೂ ಬರಲ್ಲ, ನಿಮ್ಮ ಸಮಸ್ಯೆನೂ ಬರಲ್ಲ. ಮತ್ತು ಕೋಪ ಏನೇ ಬಂದರೂ ಸಹ ಕೋಪ ಮಾಡ್ಕೊಳ್ಳೋಬೇಡಿ, ಭಾಳ ತಾಳ್ಮೆಯಿಂದ ವರ್ತನೆ ಮಾಡಿ. ನಿಮಗೆ ಮುಂದಿನ ದಿನಗಳಲ್ಲಂತೂ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣ, ಮದುವೆ ಮುಂಜಿಗಳಾಗುತ್ತೆ, ಶುಭ ಕಾರ್ಯಗಳಾಗುತ್ತೆ, ವ್ಯವಹಾರದಲ್ಲಿ ಪ್ರಗತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ತೃಪ್ತಿ ಸಿಗುತ್ತೆ, ಕಳ್ಕೊಂಡಿದ್ದೆಲ್ಲವೂ ಗಳಿಕೆ ಆಗುತ್ತೆ. ಇನ್ನೇನು ಬೇಕು ಎಲ್ಲ ಸಿಗುತ್ತುವಂಥ ದಿನಗಳು ಮೇ ತಿಂಗಳಿಂದ ಈ ಮಕರ ರಾಶಿಯವರಿಗೆ ಆರಂಭವಾಯಿತು ಅಂತ ಹೇಳ್ತಾ, ನೀವು ಏನಾದರೂ ಆರಾಧನೆ ಮಾಡಬೇಕು ಅಂತಂದರೆ ಹನುಮಂತನನ್ನು ಮಾತ್ರ ಕೈ ಬಿಡಬಾರ್ದು. ಪಂಚಮುಖಿ ಹನುಮಂತ ಸಿಕ್ಕರೆ ಭಾಳ ಒಳ್ಳೆಯದು. ಸಿಕ್ಕಲಿಲ್ಲ ಅಂದರೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಸೂರ್ಯ ಮುಳುಗಿದ ಮೇಲೆ ಬೆಳಿಗ್ಗೆ ಬೇಡ, ಬೆಳಿಗ್ಗೆ ನೀವು ಕೂಗು ನಮಸ್ಕಾರ ಮಾಡ್ಕೊಂಬನ್ನಿ, ತೊಂದರೆ ಇಲ್ಲ. ಒಂದು ಆರಾಧನೆ ಮಾಡಿ, ಉಪವಾಸ ಇರಿ, ಏನು ಬೇಕಾದರೂ ಮಾಡಿ. ಸೂರ್ಯ ಮುಳುಗಿದ ನಂತರದಲ್ಲಿ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಎಳುಬತ್ತಿ ಹಚ್ಚಿ ಬನ್ನಿ. ಶನಿ ದೋಷಕ್ಕೋಸ್ಕರವಾಗಿ ಹನುಮಂತನ ದೇವಸ್ಥಾನದಲ್ಲಿ ಎಳುಬತ್ತಿ ಹಚ್ಚಿದ್ರೆ ನಿಮಗೆ ದೊಡ್ಡ ಮಟ್ಟದ ಲಾಭ, ಆ ಶನಿ ದೋಷ ಹೋಗುವಂಥ ಸನ್ನಿವೇಶಗಳು ಬರುತ್ತೆ ಅಂತ ಹೇಳ್ತಾ ಈ ಮೇ ತಿಂಗಳು ಮಾಸದ ಮಕರ ರಾಶಿಯ ರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.